ಮೋಹದಾಹ ಮೋಡಗಳಿಗೆ ಚೂರು ನಾಡೆ.
Hi friends, welcome to Varsha Creation channel. ಈ ಥರ ವೀಡಿಯೋನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ Alight Motion ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ್ದಾದಮೇಲೆ ಟ್ಯುಟೋರಿಯಲ್ಸ್ ಪ್ರಕಾರ ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ ನಾವಿಲ್ಲಿ ರೇಷಿಯೋನ ಸೆಲೆಕ್ಟ್ ಮಾಡಬೇಕು. ನಾನಿಲ್ಲಿ ನೈನ್ ಇಂಟು ಸಿಕ್ಸ್ಟೀನ್ ರೇಷಿಯೋನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಕ್ರಿಯೇಟ್ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ ನಾವಿಲ್ಲಿ ಒಂದು ಇಮೇಜ್ನ ಆ್ಯಡ್ ಮಾಡಬೇಕು. ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ, ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ ನಾನಿಲ್ಲೊಂದು ಇಮೇಜ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇಮೇಜ್ನ ಆ್ಯಡ್ ಮಾಡಿದಾದಮೇಲೆ ಡಿಲೀಟ್ ಪಕ್ಕದ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಫಿಲ್ ಕಾಂಪೋಸಿಷನ್ ಏರಿಯಾ ಅಂತ ಕೊಡಿ. ಇವಾಗ ಇದು ಸ್ಕ್ರೀನ್ ಫಿಲ್ ಆಗಿರುತ್ತೆ. ಇವಾಗ ಈ ಇಮೇಜ್ಗೊಂದು ಇಫೆಕ್ಟ್ ಕೊಡೋಣ. ಇವಾಗ ಈ ಇಮೇಜ್ ನಮಗೆ ಬರೀ ಟೂ ಸೆಕೆಂಡ್ ಬಂದಿರುತ್ತೆ. ಇದನ್ನು ಎಂಡ್ವರೆಗೂ ಡ್ರ್ಯಾಗ್ ಮಾಡಿಬಿಡೋಣ. ನನಗಿಲ್ಲಿ ಟೆನ್ ಸೆಕೆಂಡ್ ಬೇಕು. ನಾನು ಟೆನ್ ಸೆಕೆಂಡ್ ಇದನ್ನ ಡ್ರ್ಯಾಗ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಸೆಕೆಂಡ್ ಬೇಕು ನೀವು ಅಷ್ಟು ಸೆಕೆಂಡ್ ಇದನ್ನ ಡ್ರ್ಯಾಗ್ ಮಾಡ್ಬೋದು. ನಿಮ್ಗೆ ಟೈಮಿಂಗ್ಸು ಜಾಸ್ತಿ ಆಗುತ್ತೆ. ಇಮೇಜ್ನ ಆ್ಯಡ್ ಮಾಡಿದ್ದಾದಮೇಲೆ ಈ ಇಮೇಜ್ಗೆ ಒಂದು ಇಫೆಕ್ಟ್ ಕೊಡೋಣ. ಇಮೇಜ್ಗೆ ಕ್ಲಿಕ್ ಮಾಡಿ ಇಫೆಕ್ಟ್ಸಿಗೆ ಹೋಗಿ ಆ್ಯಡ್ ಇಫೆಕ್ಟಿಗೆ ಹೋಗಿ ಕಲರ್ ಆ್ಯಂಡ್ ಲೈಟಿಗೆ ಹೋಗಿ ಇಲ್ಲಿ ಸ್ಯಾಚುರೇಷನ್ ಆ್ಯಂಡ್ ವೈಬ್ರೆನ್ಸ್ ಅಂತ ಇದೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗು ಸ್ಯಾಚುರೇಷನ್ನ ಮೈನಸ್ ಹಂಡ್ರೆಡ್ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ ನಾವು ಇನ್ನೊಂದು ಇಮೇಜ್ನ ಆ್ಯಡ್ ಮಾಡಬೇಕು. ನಾನಿಲ್ಲಿ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡಿರೋ ಇನ್ನೊಂದು ಇಮೇಜ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಬ್ಯಾಕ್ಗ್ರೌಂಡನ್ನ ಹೇಗೆ ರಿಮೂವ್ ಮಾಡೋದು ಅಂತ ನೋಡಬೇಕು ಅಂದರೆ ನಾನು ಒಂದು ವೀಡಿಯೋನ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ನಾನಿವಾಗ ಇದಕ್ಕೆ ಒಂದು ಶ್ಯಾಡನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ ನಾನಿಲ್ಲಿ ಒಂದು ಸ್ಯಾಡನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ಯಾಡನ್ನು ಆ್ಯಡ್ ಮಾಡಿದ್ದಾದಮೇಲೆ ಅದೇ ಇಮೇಜ್ ಮೇಲೆ ಕ್ಲಿಕ್ ಮಾಡಿ ಇಫೆಕ್ಟ್ಸಿಗೆ ಹೋಗಿ ಆ್ಯಡ್ ಇಫೆಕ್ಟಿಗೆ ಹೋಗಿ ಕ್ರೋಮಾ ಕೀನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಕೀ ಕಲರ್ನ ವೈಟ್ ಕಲರ್ ಇಟ್ಕೊಳ್ಳಿ. ಇವಾಗ ಈ ಥರ ಬರುತ್ತೆ. ಇದನ್ನು ಸ್ವಲ್ಪ ಕೆಳಗಡೆ ಇಷ್ಟನ್ನು ಪ್ಲೇಸ್ ಮಾಡ್ಕೊಳ್ಳಿ. ಇವಾಗ ಇದು ಇಮೇಜ್ ಕೂಡ ಎರಡು ಸೆಕೆಂಡ್ ಬಂದಿರುತ್ತೆ. ಇದನ್ನು ಕೂಡ ಎಂಡ್ವರೆಗೂ ಎಕ್ಸ್ಟೆಂಡ್ ಮಾಡಿಬಿಡೋಣ. ಇವಾಗ ನಾನು ಇದಕ್ಕೊಂದು ಮ್ಯೂಸಿಕ್ ಲೈನ್ ಆ್ಯಡ್ ಮಾಡ್ತಾಯಿದ್ದೀನಿ. ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ. ನಿಮಗೂ ಇದೇ ಮ್ಯೂಸಿಕ್ ಲೈನ್ ಬೇಕಿತ್ತು ಅಂದರೆ ನಾನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಇದನ್ನ ಪೂರ್ತಿ ಕೆಳಗಡೆ ಎಂಡಿಗೆ ತೊಗೊಂಬನ್ನಿ. ಬ್ಲೆಂಡಿಂಗ್ ಆ್ಯಂಡ್ ಅಪಾಸಿಟಿಗೆ ಹೋಗಿ ಲೈಟನಲ್ಲಿ ಹೋಗಿ ಸ್ಕ್ರೀನ್ ಅಂತ ಕೊಟ್ಕೊಳ್ಳಿ. ಬ್ಯಾಕ್ಗ್ರೌಂಡು ರಿಮೂವ್ ಆಗುತ್ತೆ. ಇವಾಗ ವಿಡಿಯೋ ಈ ಥರ ಬರ್ತಾಯಿದೆ. ಇವಾಗ ನಾವು ಇದಕ್ಕೊಂದು ಪಾರ್ಟಿಕಲ್ಸ್ನ ಆ್ಯಡ್ ಮಾಡೋಣ. ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ ನಾನು ಇಲ್ಲೊಂದು ಪಾರ್ಟಿಕಲ್ಸ್ನ ತಗೊತಾ ಇದ್ದೀನಿ. ಇವಾಗ ಇದು ಕೂಡ ನನ್ನ ಇಮೇಜ್ಗಿಂತ ಜಾಸ್ತಿ ಬಂದಿರುತ್ತೆ. ಅಲ್ಲಿಗೆ ಹೋಗಿ ನಾನು ಉಳಿದ ಪಾರ್ಟ್ಸ್ನೆಲ್ಲ ಕಟ್ ಮಾಡ್ತಾಯಿದ್ದೀನಿ.
ಇವಾಗ ನಮ್ಮ ಪಾರ್ಟಿಕಲ್ಸ್ನ ಏನು ಆ್ಯಡ್ ಮಾಡಿರ್ತೀವಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ, ಬ್ಲೆಂಡಿಂಗ್ ಆ್ಯಂಡ್ ಅಪಾಸಿಟಿಗೆ ಹೋಗಿ ಲೈಟ್ ಏನಲ್ಲಿ ಹೋಗಿ ಸ್ಕ್ರೀನ್ ಅಂತ ಕೊಡಿ. ಇವಾಗ ವಿಡಿಯೋ ಈ ಥರ ಬರ್ತಾ ಇದೆ. ಇವಾಗ ನಾವು ಇದಕ್ಕೊಂದು ಸಾಂಗ್ನ ಆ್ಯಡ್ ಮಾಡೋಣ. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಡಿಯೋ ಮೇಲೆ ಕ್ಲಿಕ್ ಮಾಡಿ. ನಾನು ಇಲ್ಲೊಂದು ಸಾಂಗ್ನ ಆ್ಯಡ್ ಮಾಡಿದ್ದೀನಿ. ನನ್ನ ಸಾಂಗು ನನ್ನ ಇಮೇಜ್ಗಿಂತಲೂ ಜಾಸ್ತಿ ಬಂದಿರುತ್ತೆ, ಹಾಗಾಗಿ ನಾನು ಉಳಿದ ಪಾರ್ಟ್ಸ್ನ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಈ ಥರ ಆಗಿದೆ. ಇವಾಗ ಸೆಟ್ಟಿಂಗ್ ಪಕ್ಕ ಇರೋ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಎಕ್ಸ್ಪೋರ್ಟ್ ಅಂತ ಕೊಟ್ಕೊಳ್ಳಿ. ಇದು ಹಂಡ್ರೆಡ್ ಪರ್ಸೆಂಟ್ ಆದಮೇಲೆ ನಮ್ಮ ಗ್ಯಾಲರಿಗೆ ಸೇವ್ ಆಗಿರುತ್ತೆ.